ಎಲ್ಲ ಚೆನ್ನಾಗಿದೆ ಅಂತ ಏನೋ ಒಂದು ಕಾಯಿಲೆ.
ಹಾಯ್, ಹಲೋ, ನಮಸ್ಕಾರ. ನಾನು Nimaamrutha and welcome back to my YouTube channel. ಇವತ್ತಿನ ವ್ಲಾಗು ಏನು ಅಂದರೆ, ನಾನು ಮೇಕಪ್ ಮಾಡೋಕ್ಕೆ ಹೋಗಿದ್ದೆ ನನ್ನ ಫ್ರೆಂಡ್ ಮೇಲೆ. So welcome back.
ಆಮೇಲೆ ನಾವು ಬೆಳಗ್ಗೆನೇ ಎದ್ದು ಓಲಾ ಆಟೋ ಮಾಡಿಕೊಂಡು ಬೆಳಗ್ಗೆ 7 o'clock ಹಂಗೆ ನಾನು ನನ್ನ ಮೇಕಪ್ ವ್ಯಾನಿಟಿ ತೊಗೊಂಡು ನಾನು ನನ್ನ ಫ್ರೆಂಡ್ ಮನೆ ಕಡೆ ಹೊರಟೆ. ಇವತ್ತು ಅವಳದು ಶ್ರೀಮಂತ ಇತ್ತು, I mean ಸೀಮಂತ. ಅದಕ್ಕೆ ಅವ್ರ ಮನೆಗೆ ಹೋದೆ. ಅವಳು ಹೋಗ್ತಾ ಇದ್ದಂಗೆ ಬಿಸಿ ಬಿಸಿ ಕಾಫಿ ಕೊಟ್ಟಳು. ನಾನು ಅಲ್ಲೇ ಕೂತ್ಕೊಂಡು ಸ್ವಲ್ಪ ನಮ್ಮ ಮೂತಿ ನೋಡಿಕೊಂಡು ಬೆಳಗ್ಗೆ ಎದ್ದು ಬಂದಿದ್ನಲ್ಲ, ಹಾಗಾಗಿ ಅಲ್ಲಿಂದ ಚೌಟ್ರಿಗೆ ಹೋದೆ. ಚೌಟ್ರಿಯಲ್ಲಿ ಬೇಗ ಬೇಗ ಮೇಕಪ್ ಮಾಡಿ, ಅಲ್ಲಿ ಟೈಮ್ ಸ್ವಲ್ಪ ಕಮ್ಮಿ ಇತ್ತು. ಇವಳೆ ನೋಡಿ ಹೇಗಿದೆ ಮೇಕಪ್ ವಿಡಿಯೋ ಕಮೆಂಟ್ ಮಾಡಿ.
ಫೈನಲಿ ಎಲ್ಲ ಮೇಕಪ್ ಮುಗಿಸಿ ನಾನು ಕೂತಿದ್ದೀನಿ. ಮಧ್ಯೆ ಮಧ್ಯೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನನ್ನ ಹತ್ರ ಇನ್ನೊಬ್ರು ಇಲ್ಲ ಮೇಕಪ್ ವೀಡಿಯೋ ಮಾಡೋರು. ಸೊ ಈಗ ಬನ್ನಿ ಹುಡುಗಿ ತೋರಿಸ್ತೀನಿ.
ಸೊ this is the ಹುಡುಗಿ. ಇವಳೇ ನನ್ನ ಸ್ಕೂಲ್ ಫ್ರೆಂಡ್. ಇವಳದೇ ಸೀಮಂತ ಇದ್ದಿದ್ದು, ಹಾಗಾಗಿ ನಾನು ಸೀಮಂತದ ಮೇಕಪ್ ಮಾಡೋಕ್ಕೆ ಹೋಗಿದ್ದೆ. ಹೇಗೆ ಕಾಣ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾರ್ಟ್ ಕೊಡಿ, ಓಕೆನಾ? ಹೇಗಿದೆ ವಿಡಿಯೋ ಅಥವಾ ಹುಡುಗಿ ಮೇಕಪ್ಪು ನಿಮಗೂ ಯಾವ್ದಾರ ಬೇಕು ಅಂದರೆ ನನಗೆ DM ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಅಲ್ಲಿ ಮುಗಿಸ್ಕೊಂಡು ನಾನು ವಾಪಸ್ ನಮ್ಮ ಮನೆ ಕಡೆ ಬಂದೆ.
ಫೈನಲಿ ನಾನು ಮನೆಗೆ ಬಂದಿದ್ದೀನಿ. ಮೇಕಪ್ ಮುಗಿಸ್ಕೊಂಡು ನಾನು ಬ್ಯಾಗ್ ತೊಗೊಂಡು. ಸೊ ಈಗ ಹೋಗಿ ತಿನ್ನಕ್ಕೆ ಏನಾದ್ರು ತೊಗೊಬತ್ತೀನಿ. ನಾನಿವಾಗ ಆರಾಮ್ಸೆ ನನ್ನ ಮನೆ ಬಟ್ಟೆ ಹಾಕ್ಕೊಂಡು ಕುಷ್ಕ ತೊಗೊಂಬಂದಿದ್ದೀನಿ, ತಿಂತೀನಿ. ತಿಂದುಬಿಟ್ಟು ಸ್ಲೀಪ್ ಮಾಡ್ತೀನಿ ಅಷ್ಟೇ. ನನ್ನ ಕೈಲಿ ಆಗ್ತಾಯಿಲ್ಲ, ಆಗ್ತಾಯಿದೆ ಯಾಕೋ ಸ್ವಲ್ಪ ಬೇಜಾರಾಗ್ತಾ ಇದೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅದಕ್ಕೆ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಬಿಡ್ತೀನಿ. Stay tuned. Hello,
Hi hi hi.
ನನ್ನ ಫೋನ್ ಆಗಿದೆ.
ಅದೇ ತಾನೇ ಸ್ಕ್ರೀನ್ ಪ್ಲೇ ಹೆಂಗೆ?
ಅದು ಸ್ಕ್ರೀನ್ ಫ್ರೀಸ್ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ. ಸ್ವಿಚ್ ಆಫ್ ಆಯ್ತಲ್ಲ, ಸ್ವಿಚ್ ಆನ್ ಆಯ್ತು, I mean switch on ಆಗಿದೆ, ಸ್ವಿಚ್ ಆಫ್ ಆಯ್ತಾ ಇಲ್ಲ, ಕಾಲ್ ಓಪನ್ ಆಯ್ತಾ ಇಲ್ಲ, ಏನೂ ಆಗ್ತಾಯಿಲ್ಲ. ವಿಡಿಯೋ ಆಗ್ತಾ ಇದೆ ಅಂತ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕರ್ಮಗುರು ಇದೊಂದು ಎಲ್ಲ ಚೆನ್ನಾಗಿದೆ ಅಂತ ಏನೋ ಒಂದು ಕಾಯಿಲೆ, ನಸೀಬೇ ಸರಿಯಿಲ್ಲ ನಂದು.
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಈಗ ನಾವು ರೇಖಾ ಮೇಕ್ ಓವರ್ ಸ್ಟುಡಿಯೋ ಹತ್ರ ಹೋಗೋಣ. ಪಾಪ ಅವಳು ಅವತ್ತೇ ಇನಾಗ್ರೇಷನ್ ಕರೆದಿದ್ದು, ನಾವು ಹೋಗಿರ್ಲಿಲ್ಲ. ಸೊ ಇವಾಗ ಹೋಗ್ತಾ ಇದೀವಿ. Let's go. ಹೆಂಗೆ ಹೆಂಗೆ ಹೋಗ್ತೀನಿ, ಯಾಕಡೆ ಹೋಗ್ತೀನಿ ಅಂತ ನೋಡೋಣ. ನನಗೆ ಅಡ್ರೆಸ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಬಟ್ let's go.
ನಾನು ಅಲ್ಲಿಂದ ಜಾಲಹಳ್ಳಿ ಕ್ರಾಸ್ಗೆ ಹೋಗಿ ಅಲ್ಲಿಂದ ರ್ಯಾಪಿಡೋ ಮಾಡಿಕೊಂಡು ನಾನು ಅವ್ರಿಗೆ ಹೇಳಿ ಮ್ಯಾಪ್ ಹಾಕ್ಸ್ಕೊಂಡು ನಾನು ಮ್ಯಾಪ್ ನೋಡಿಕೊಂಡು ರ್ಯಾಪಿಡೋ ಇದೆ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಮಾಡಿದ್ದು. ಬೈಕಲ್ಲಿ ಬೇಜಾನ್ ಆಟೋಲೆಲ್ಲ ಓಡಾಡಿದ್ದೀನಿ. ನೋಡಿದ್ರೆ ನಾನು ಬಾಣ್ತಿ ಥರ ಅವ್ರ ಹೆಲ್ಮೆಟ್ ಹಾಕೋಬೇಕಲ್ಲ ಅಂತ ನಂದೊಂದು ಮನೆ ಬಟ್ಟೆ ಇರಲಿ ಅಂತ ಹಾಕ್ಕೊಳಕ್ಕೆ ಹೋದೆ. ಅದು ಮನೆ ಒರೆಸೋ ಬಟ್ಟೆ, I mean ಗಾಡಿ ಒರೆಸೋ ಬಟ್ಟೆ, ಅದನ್ನೇ ತಲೆಗೆ ಹಾಕೊಂಡ್ರೆ ನೋಡಿದ್ರೆ ಬಾಣ್ತಿ ಥರ ಕಾಣ್ತಿದೆ. ಅಲ್ಲಿಂದ ನಾನು ರೇಖಾ ಮೇಕ್ ಓವರ್ಸ್ ಹತ್ರ ಹೋದೆ. ಅವಳ ಜಾಗ ಹೆಂಗೋ ಹುಡಿಕೊಂಡು ಅಲ್ಲಿ ಸ್ಟುಡಿಯೋ ಹುಡಿಕೊಂಡು ಹೋದೆ. ಅಲ್ಲೊಂದಷ್ಟು ಹೊತ್ತು ಕೂತ್ಕೊಂಡು ಮಾತಾಡಿ ನನ್ನ ನಾನು ನೋಡಿಕೊಂಡು, ಮಿರರ್ ಇತ್ತು, ಸೊ ಹಾಗಾಗಿ ನನ್ನ ನಾನು ನೋಡಿಕೊಂಡು ಕೂತ್ಕೊಂಡು ಕುಂಡಾಡ್ಕೊಂಡು ಮಾತಾಡಿ ಆಮೇಲೆ ವಾಪಸ್ಸು ನಾವು ನಮ್ಮ ಏರಿಯಾ ಕಡೆ ಬಂದು. So this is the vlog. ಇಷ್ಟ ಆಗಿದ್ರೆ like, share and subscribe to my YouTube channel. Thank you for watching.